ಸರ್ ಈ ಅಶೋಕ್ ಲಯಾಲ್ಯಾಂಡ್ ಬಿ ಎಸ್ ಸಿಕ್ಸ್ ಅನ್ನೋ ವಾಹನಗಳನ್ನ ಲಾರಿಗಳನ್ನ ಮತ್ತೆ ಬಸ್ಗಳ್ನ ಮಾರಾಟ ಏನ್ ಮಾಡಿದ್ದಾರೆ ಕಳೆದ ಎರಡು ಮೂರು ವರ್ಷದಿಂದ ಸತತವಾಗಿ ನಮ್ಮ ಲಾರಿ ಮಾಲೀಕರು ಬಸ್ ಮಾಲೀಕರು ಬಹಳ ಸಫರ್ ಮಾಡ್ತಿದ್ದಾರೆ ಕಾರಣ ಇದು ಟೆಕ್ನಾಲಜಿ ಅಂತ ತಂದು ಬಿಟ್ಟಿರೋಂಥ ವೆಹಿಕಲ್ಗಳು ಅವ್ರಿಗೆ ಇದರ ರಿಪೇರಿಗಳು ಗೊತ್ತಿಲ್ಲ ನಾವು ಹೊಸ ವಾಹನಗಳಿಗೆ ಒಂದು ಗಾಡಿ ಮೇಲೆ ಐವತ್ತೈವತ್ತು ಲಕ್ಷ ಸಾಲ ಮಾಡಿ ಕೋಟ್ಯಂತ ರೂಪಾಯಿ ಸಾಲ ಮಾಡಿ ನಾವು ಬ್ಯಾಂಕ್ಗಳಿಂದ ಲೋನ್ ತೊಗೊಂಡು ರಸ್ತೆ ಮೇಲೆ ಗಾಡಿ ಬಿಟ್ಟರೆ ನಾವು ರಸ್ತೆಯಲ್ಲಿ ಸಂಪಾದನೆ ಮಾಡೋದಕ್ಕಿಂತ ಬರೀ ರಿಪೇರಿಗಳು ಅಂತೇಳಿ ಇವರಲ್ಲಿ ತಂದು ಬಿಡೋವಂಥದ್ದು ಅಂಥದ್ದು ರಸ್ತೆಗಳು ಬ್ರೇಕ್ ಡೌನ್ ಆಗಿ ನಿಲ್ಲೋ ಇದೇ ಸಮಸ್ಯೆ ಜಾಸ್ತಿ ಆಗಿದೆ ಮತ್ತು ಇವರಲ್ಲಿ ಯಾವುದೇ ರೀತಿಯಾದಂಥ ರಿಪೇರಿ ಬಂದರೆ ಇದು ಏನು ರಿಪೇರಿ ಅಂತ ಸ್ಕಿಲ್ಡ್ ವರ್ಕರ್ಸು ಇಂಥದ್ದಂಥ ರೆಕ್ಟಿಫೈ ಮಾಡೋದಕ್ಕೆ ಇವರಲ್ಲಿ ಇವತ್ತೂ ಜನ ಇಲ್ಲ ಯಾವುದೇ ರೀತಿಯಾಗಿ ರಿಪೇರಿ ಅಂತ ಒಂದು ತಲೆನೋವು ಅಂತ ಬಂದರೆ ಹೊಟ್ಟೆನೋವು ಅಂತ ಆಪ್ರೇಷನ್ ಮಾಡುವಂಥ ಪರಿಸ್ಥಿತಿ ಇವರಲ್ಲಿ ಬ ಗಾಡಿ ಬಂದಿದ್ದ ತಕ್ಷಣ ಸರ್ ಬೇರೆ ಆ ರಿಪೇರಿ ಆಗಿದೆ ಈ ರಿಪೇರಿ ಆಗಿದೆ ಸೆನ್ಸರ್ ಹೋಗಿದೆ ಅಂತೇಳಿ ಲಕ್ಷಾಂತರ ರೂಪಾಯಿ ಬಿಲ್ಗಳು ಮಾಡ್ತಿದ್ದಾರೆ ಇವರೆಗೂ ಲಾರಿ ಅವ್ರಿಗೆ ಸರಿಯಾದ ಪರಿಹಾರ ಕೊಡ್ತಿಲ್ಲ ನಾವು ಇವ್ರನ್ನ ಒಂದೇ ಕೇಳ್ತಾ ಇರೋದು ನಾವು ಅಷ್ಟು ಲಕ್ಷಗಟ್ಟಲೆ ವಾಹನ ವಾ ಹಣ ಕೊಟ್ಟು ವಾಹನ ತೊಗೊಂಡಿರ್ತೀವಿ ಹೊಸ ಲಾರಿ ತೊಗೊಳೋದೇನಕ್ಕೆ ಅಂದರೆ ನಾವು ಅದನ್ನು ದುಡಿಮೆ ಮಾಡಿ ವಾಹನಗಳ ಸಾಲ ತೀರಿಸಿ ನಮ್ಮ ಸಂಸಾರ ಕಾಪಾಡಬೇಕು ಅಂತ ನಾವು ಅದರಲ್ಲಿ ತೊಗೊಳ್ಳೋವಂಥದ್ದು ಆದರೆ ಇದರಲ್ಲಿ ನಾವು ಅದಕ್ಕಿಂತ ಹೆಚ್ಚಿಗೆ ನಮ್ಮ ಮನೆ ಮಠ ನಮ್ಮ ಒಡವೆಗಳು ಮಾಡಿಕೊಂಡು ಇದ್ರ ಸಾಲ ತೀರಿಸೋ ಪರಿಸ್ಥಿತಿ ನಮಗೆ ಬಂದಿದೆ ಕಾರಣ ಈ ಬಿ ಎಸ್ ಸಿಕ್ಸ್ ವಾಹನಗಳು ಅಶೋಕ್ ಲೆಲೆಂಡಿಂದ ಇದ್ರ ಮೇಲೆ ಎಲ್ಲದಕ್ಕಿಂತ ಹೆಚ್ಚಿಗೆ ಇದಕ್ಕೆ ಮುಂಚೆ ಟಿ ವಿ ಎಸ್ನವ್ರು ಡೀವರ್ ಡೀಲರ್ ಇದ್ದರು ಅವರು ಎಷ್ಟೋ ಒಳ್ಳೆಯ ಸರ್ವಿಸ್ ಕೊಡ್ತಿದ್ರು ಒಳ್ಳೆಯದು ಕೆಡ್ದು ಡ್ರೈವರ್ಗಳಿಗೆ ಏನು ಬೇಕು ಸ್ಪಂದಿಸೋದು ಇದೆಲ್ಲ ಮಾಡ್ತಿದ್ರು ಈ ಎಮ್ ಎಲ್ ಮೋಟರ್ಸ್ ಅನ್ನೋದು ಹೈದರಾಬಾದ್ ಬೇಸಿಡ್ ಕಂಪ್ನಿ ಇವರು ತೆಲಂಗಾಣ ಎ ಪಿ ಮತ್ತು ಕರ್ನಾಟಕದಲ್ಲಿ ಮೂರೂ ಕಡೆ ಇವರ ಒಂದು ಏಜೆನ್ಸಿಗಳು ಇಟ್ಕೊಂಡು ಡಾಮಿನೇಟ್ ಮಾಡಿ ಸರಿಯಾದ ಸರ್ವಿಸ್ ಕೊಡ್ತಾ ಇಲ್ಲ ಯಾವುದೇ ವಾಹನಗಳು ಸಣ್ಣ ಪುಟ್ಟ ರಿಪೇರಿ ಬಂದರೂ ತಾವು ಈಗಲೇ ಒಳಗಡೆ ನೋಡ್ಬೋದು ಆಮೇಲೆ ಇಪ್ಪತ್ತು ದಿವಸ ಒಂದೊಂದು ತಿಂಗಳಿಂದ ಗಾಡಿಗಳು ನಿಂತಿದೆ ಅವ್ರ ಕೈಯಲ್ಲಿ ಏನು ಅಂತ ಅದನ್ನು ರೆಕ್ಟಿಫೈ ಮಾಡೋದಕ್ಕೂ ಯೋಗ್ಯತೆ ಇಲ್ದಿರೋ ಗಾಡಿಗಳ್ನ ನಿಲ್ಲಿಸ್ಕೊಂಡಿದ್ದಾರೆ ಅಂತ ಒಂದು ಅನ್ಸ್ಕಿಲ್ಡ್ ವರ್ಕರ್ಸ್ ವರು ಇಲ್ಲಿದ್ದಾರೆ ಇವರು ಗಾಡಿ ಶೋರೂಮ್ ಇಂದ ತಗೊಂಡು ತಮಿಳ್ನಾಡಲ್ಲಿ ಬಾಡಿ ಕ್ಯಾಬಿನ್ ಕಟ್ಟಿ ಕೇವಲ ಐವತ್ತು ಕಿಲೋಮೀಟರ್ ಬಂದಿಲ್ಲ ಇಂಜಿನ್ ಕೆಲಸ ಮೂರು ತಿಂಗಳು ನಾಲ್ಕು ತಿಂಗಳಿಂದ ಇವ್ರದೆಲ್ಲ ಕೆಲಸ ಕಂಟಿನ್ಯೂ ಸ್ಟಾರ್ಟು ಕಾರಣ ಅದ್ರಲ್ಲಿ ಯೂಸ್ ಮಾಡಿರುವಂತಹ ಕಳಪೆ ಗುಣಮಟ್ಟದ ಅಗ್ರಿಗೇಟರ್ ಪಾರ್ಟ್ಸು ಇದಕ್ಕೆಲ್ಲ ಒಂದು ಕಾರಣ ಇದನ್ನ ರೆಕ್ಟಿಫೈ ಮಾಡಿ ಮಾಡಿಕೊಡ್ಬೇಕಾದ ಜವಾಬ್ದಾರಿ ಈ ಡೀಲರ್ಸು ಈ ಡ್ರೈವರ್ಗಳು ಏನಾದರು ಸರ್ವಿಸ್ಗೆ ಅಂತ ಬಂದ ಪಕ್ಷದಲ್ಲಿ ಅವ್ರಿಗೊಂದು ಬೇಸಿಕ್ ನೆಸೆಸಿಟಿ ಬೇಕಾಗುವಂಥ ಒಂದು ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಒಂದು ಟಾಯ್ಲೆಟ್ಸ್ ಆಗಲಿ ರೆಸ್ಟ್ ರೂಮ್ಸ್ ಆಗಲಿ ಒಂದು ಊಟ ತಿಂಡಿ ವ್ಯವಸ್ಥೆ ಆಗಲಿ ಕಾಫಿ ಟೀ ಆಗಲಿ ಒಂದು ಕನಿಷ್ಠ ವ್ಯವಸ್ಥೆನೂ ಇಲ್ದಿರ ಇಲ್ಲಿ ಬಿಹೇವ್ ಮಾಡ್ತಾರೆ ಡ್ರೈವರ್ಸ್ನ ಒಳಗಡೆ ಬಿಡೋದಿಲ್ಲ ಈ ಥರ ಇವ್ರು ನಡೆಸ್ಕೊಳ್ತಾರೆ ಈ ಒಂದು ಕಾರಣದಿಂದ ಕಳೆದ ವಾರ ಎಲ್ಲರಿಗೂ ಆಲ್ರೆಡಿ ನಾವು ವಿಚಾರ ತಿಳಿಸಿದ್ದೀವಿ ಮೆಹಬೂಬ್ ಅನ್ನೋ ಒಬ್ಬ ಚಾಲಕ ಹೊಸಪೇಟೆ ಬಳ್ಳಾರಿ ಜಿಂದಾಲಿಂದ ಚೆನ್ನಾಗಿ ಲೋಡ್ ಮಾಡ್ಕೊಂಡು ಹೋಗ್ತಾರೆ ರಸ್ತೆಯಲ್ಲಿ ವಾಹನ ಬ್ರೇಕ್ ಡೌನ್ ಆಗಿ ನಿಂತ್ಕೊಂಡ್ರೆ ಇವರು ಅದನ್ನು ಅಟೆಂಡ್ ಮಾಡಿ ರಿಪೇರ್ ಮಾಡೋದಕ್ಕೆ ಕೇವಲ ಎರಡರಿಂದ ನಾಲ್ಕು ತಾಸು ಮಾತ್ರ ಇವ್ರು ಟೈಮ್ ತೊಗೋಬೇಕು ಆದರೆ ಆರು ದಿನ ತೊಗೊಂಡು ಅವನು ರಸ್ತೆಯಲ್ಲಿ ಗಾಡಿ ಬಿಟ್ಟೋಗಿದೆ ಕಾರಣ ಅದರಲ್ಲಿ ಕಾಸ್ಟ್ಲಿ ಮೆಟೀರಿಯಲ್ ಇತ್ತು ಅಂತೇಳಿ ಊಟ ತಿಂಡಿ ಇಲ್ದಿರ ಇವರು ಇವರು ಶೋರೂಮಲ್ಲಿ ಪ್ರಾಣ ಬಿಟ್ಟಿರುವಂಥದ್ದು ಮೊನ್ನೆ ದುರ್ಘಟನೆ ನಡೆದಿದೆ ಅವನಿಗೆ ಭಾಳ ಸಣ್ಣ ಮಕ್ಕಳಿದ್ದಾರೆ ಅವನ ಡಿಪೆಂಡೆನ್ಸಿ ತಾಯಿ ಮತ್ತು ಅವರ ಹೆಂಡತಿ ಎಲ್ಲ ಇದ್ದಾರೆ ಚಿಕ್ಕ ವಯಸ್ಸು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವಯಸ್ಸಿನ ಡ್ರೈವರ್ ಅವನು ಆ ಡ್ರೈವರ್ ಅನ್ನೋದು ಬಂದು ಇವತ್ತು ನಮ್ಮ ಎಂಟೈರ್ ಇದ್ರಲ್ಲಿ ನಮ್ಮ ಎಕಾನಮಿಗೆನೆ ಒಂದು ಅಸೆಟ್ ಅಂತ ಒಂದು ಅಸೆಟ್ನ ಕಳ್ಕೊಳ್ಳುವಂಥ ದುರ್ದೈವ ನಮ್ಮ ಮಾಲೀಕರಿಗೆ ಬಂದಿರುವಂಥದ್ದು ಕಾರಣ ಈ ಎಮ್ ಎಲ್ ಅನ್ನೋ ನೆಗ್ಲಿಜೆನ್ಸಿಯಿಂದ ಇವರು ಈ ಕೂಡಲೇ ಹದಿನೈದು ಲಕ್ಷ ರೂಪಾಯಿ ಚಾಲಕನ ಮನೆಗೆ ಪರಿಹಾರ ಕಟ್ಕೊಡ್ಬೇಕು ಅಂತ ನಾವು ಡಿಮ್ಯಾಂಡ್ ಮಾಡ್ತಾ ಇದೀವಿ ಕಾರಣ ಪುಟ್ಟ ಮಕ್ಕಳು ಮುಂದಿನ ಜೀವನಕ್ಕೋಸ್ಕರ ಈಗ ಈ ಕೂಡಲೇ ರಿಪೇರಿ ಮಾಡಿಕೊಡ್ಬೇಕು ಮುಂದಕ್ಕೆ ಈ ರೀತಿ ತೊಂದರೆ ಆದ್ದಂಗೆ ಮಾಡಬೇಕು ಅಂತ ನಾವು ಡಿಮ್ಯಾಂಡ್ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ ಬೆಂಗಳೂರಲ್ಲಿ ಕರ್ನಾಟಕದ ಹೆಡ್ ಆಫೀಸು ಜಯನಗರದಲ್ಲಿದೆ ಅಲ್ಲಿ ಕೇವಲ ಆಫೀಸ್ ಸ್ಟಾಫ್ ಅವರು ಇರ್ತಾರೆ ಅವರಿಂದ ಏನು ಉಪಯೋಗ ಇಲ್ಲ ಕೇಳೋದು ಅವರು ಆರಾಮಾಗಿರ್ತದೆ ನಮ್ಮ ಸಮಸ್ಯೆ ಎಲ್ಲ ಬರೋದೇ ಇಲ್ಲಿ ಸರ್ವಿಸು ಮತ್ತು ಸೇಲ್ಸ್ ಎರಡೂ ಇಲ್ಲಿದೆ ಅದು ಕಾರ್ಪೊರೇಟ್ ಆಫೀಸು ಇಲ್ಲಿ ಸೇಲ್ಸ್ ಸರ್ವಿಸ್ ಎರಡೂ ಇರೋದ್ರಿಂದ ನಾವು ಇಲ್ಲೇ ಅಂದರೆ ಇದೊಂದೇ ಅಲ್ಲ ಎಂಟೈರ್ ಕರ್ನಾಟಕದಲ್ಲಿ ನಮ್ಮ ಹುಬ್ಳಿ ಬೆಳಗಾಂ ಹೊಸಪೇಟೆ ಬಳ್ಳಾರಿ ದಾವಣಗೆರೆ ಚಿತ್ರದುರ್ಗ ಹಿರಿಯೂರು ಮೈಸೂರು ಹಿಂಗೆ ಎಲ್ಲೆಲ್ಲಿ ಇವರ ಅಶೋಕ್ ಲೇಹ್ ಡೀಲರ್ಸು ಎ ಎಲ್ಲ ಇದ್ದಾರೆ ಸಂಪೂರ್ಣವಾಗಿ ಮೂರು ದಿವಸದಿಂದ ಕ್ಲೋಸ್ ಮಾಡಿದ್ದೀವಿ ಕಾರಣ ಇದೇನು ಇವತ್ತು ನಾವು ತಗೊಂಡಂಥ ನಿರ್ಧಾರ ಅಲ್ಲ ಕಳೆದ ಎರಡು ವರ್ಷದಿಂದ ಸತತವಾಗಿ ಇವ್ರ ಹತ್ರ ಮಾತುಕತೆ ಮಾಡಿ ಹೋರಾಟ ಮಾಡಿ ಈಗ ಮೂರು ತಿಂಗಳ ಮುಂಚೆ ನಾವು ಇವ್ರನ್ನ ಬ್ಯಾನ್ ಮಾಡಿದ್ವಿ ಅವತ್ತು ಬಂದು ಮಾತುಕತೆ ಮಾಡ್ತೀವಿ ಅಂತ ಮಾಡಿದವರು ಇವತ್ತು ನರ್ವು ಸುಧಾರಿಸಿಲ್ಲ ಆಗ್ತಾನೇ ಇಲ್ಲ ನಮಗೆ ಗಾಡಿಗಳು ಹೊರಗಡೆ ತೆಗೆದ ತಕ್ಷಣ ಬ್ಯಾಂಕ್ನವ್ರು ಬರ್ತಾರೆ ಫೈನಾನ್ಸ್ ಅಂತ ಗಾಡಿಗಳು ಸೀಸ್ ಮಾಡಿಕೊಂಡ ಪರಿಸ್ಥಿತಿ ಎದುರಿಸ್ತಾ ಇದ್ದೀವಿ ಹಾಗಾಗಿ ನಾವು ಈ ಒಂದು ಮುಷ್ಕರನ ಮಾಡುವಂಥ ಪರಿಸ್ಥಿತಿ ಆಗಿದೆ ಹೆಸರು ಅರವಿಂದ್ ಅಪ್ಪಾಜಿ ಅಂತ ಹೇಳಿ ಆಲ್ ಇಂಡಿಯಾ ಮೋಟರ್ ಟ್ರಾನ್ಸ್ಪೋರ್ಟ್ ಕಾಂಗ್ರೆಸ್ನ ವೈಸ್ ಪ್ರೆಸಿಡೆಂಟ್ ಮತ್ತೆ ಫೆಡರೇಷನ್ ಆಫ್ ಕರ್ನಾಟಕ ಸ್ಟೇಟ್ ಲಾರಿ ಓನರ್ಸ್ ಅಂಡ್ ಏಜೆಂಟ್ಸ್ ಅಸೋಸಿಯೇಷನ್ ಸ್ಟೇಟ್ ಸೆಕ್ರೆಟರಿ ಆಗಿದ್ರು